ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ, ಇವತ್ತು ನಿಮಗಾಗಿ ತುಂಬಾ ಯೂಸ್ಫುಲ್ ಆಗುವಂಥದ್ದು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಇವಾಗ ನೋಡಿ, ಈ ರೀತಿ ಬೆಳ್ಳಿ ಮುಖಗಳಿರುತ್ತೆ, ಹಾಗೆ ಬೆಳ್ಳಿ ಯಾವುದೇ ಪಾತ್ರೆಗಳಲ್ಲಿ, ಬೆಳ್ಳಿ ಕಾಲ್ಗೆಜ್ಜೆ ಏನಾದರೂ ಕೂಡ ಇರಲಿ, ನಾವು ಎಷ್ಟು ಚೆನ್ನಾಗಿ ಸೆಕೆಂಡ್ ಒಳಗಡೆ ಕ್ಲೀನ್ ಮಾಡ್ಕೋಬೋದು. ಹೊರಗಡೆ ಹೋಗಿ ದುಡ್ಡು ದುಬಾರಿ ದುಡ್ಡು ಕೊಟ್ಟು ಕ್ಲೀನ್ ಮಾಡ್ಕೋಬೇಕಂತ ಏನಿಲ್ಲ ಸ್ನೇಹಿತರೆ, ಮನೆಯಲ್ಲಿ ನಾವು ಈ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಹಾಗಾದರೆ ಸ್ನೇಹಿತರೆ, ನಿಮಗೂ ಕೂಡ ಯೂಸ್ ಆಗುತ್ತೆ, ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಾನು ಇವಾಗ ಮಾಡೋದಕ್ಕಾಗಿ ವೀಕ್ಷಕರೇ, ಒಂದು ಸ್ಟವ್ ಮೇಲೆ ಇವಾಗ ಒಂದು ಬಾಣಲಿ ಇಟ್ಕೊಂಡಿರೋದು. ಈ ಬಾಣಲಿಗೆ ನನಗಿವಾಗ ನೀರು ಹಾಕಿದ್ದೀನಿ, ಒಂದು ಲೋಟದಷ್ಟು, ದೊಡ್ಡ ಲೋಟದಷ್ಟು. ಅದಕ್ಕೆ ಒಂದು ಸ್ಪೂನಷ್ಟು ಟೀ ಪುಡಿ ಕೂಡ ಹಾಕಿರುವಂಥದ್ದು. ಇವಾಗ ಟೀ ಪುಡಿ ಹಾಕಿ ಒಂದು ಚೆನ್ನಾಗಿ ಕುದಿ ಬರಬೇಕು. ಎಷ್ಟೊತ್ತು ತನಕ ಅಂದರೆ ಒಂದು 2-3 ಸೆಕೆಂಡ್ ಕುದಿಬೇಕು. ಅಲ್ಲಿವರೆಗೂ ಹಾಗೆ ಕುದಿಯಕ್ಕೆ ಬಿಡಬೇಕಾಗುತ್ತೆ. ನಾವು ಹೊರಗಡೆ ಹೋಗಿ ಬೆಳ್ಳಿದು ಯಾವುದೇ ಏನೇ ಇದ್ದರೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ದುಬಾರಿ ದುಡ್ಡು ಕೊಟ್ಟು ಕ್ಲೀನ್ ಮಾಡ್ಕೊಂಡು ಬರ್ತೀವಿ ವೀಕ್ಷಕರೇ. ಆ ರೀತಿ ಮಾಡೋ ಬದಲಾಗಿ ನಾವು ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ನಮ್ದು ಯಾವುದೇ ಬೆಳ್ಳಿ ಪಾತ್ರೆ ಆಗಲಿ, ಬೆಳ್ಳಿದು ಏನೇ ಇರಲಿ, ಸೆಕೆಂಡ್ ಒಳಗಡೆ ಕ್ಲೀನ್ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಒಂದು 2-3 ಸೆಕೆಂಡ್ ಕುದ್ದಾದಮೇಲೆ ಇವಾಗ ನಾನು ಸೋದಿಸ್ಕೊಂಡು ತೊಗೊಂಡಿದ್ದೀನಿ ಬೇರೆ ಬೌಲಲ್ಲಿ. ಆಮೇಲೆ ಈಗ ನೋಡಿ, ಸೋದಿಸ್ಕೊಂಡು ತೊಗೊಂಡಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕಬೇಕು. ನೋಡಿ, ಬೇಕಿಂಗ್ ಪೌಡ್ರ್ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ, ಖರೀದಿ ಮಾಡಿ ತರಬೇಕು. ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕಿದ ತಕ್ಷಣ ನಾವು ಯಾವುದೇ ಬೆಳ್ಳಿಗಳು ಏನೇ ಇರಲಿ, ಬೆಳ್ಳಿ ಮುಖ ಇರಲಿ, ಬೆಳ್ಳಿ ಯಾವುದೇ ಇರಲಿ, ಅವೆಲ್ಲನೂ ಕೂಡ ಇದರಲ್ಲಿ ಹಾಕಿ ಒಂದು 5 ನಿಮಿಷವರೆಗೂ ಕೂಡ ಬಿಡಬೇಕು. ಆಮೇಲೆ ಒಂದು ಬ್ರಷ್ನಿಂದ ಸ್ವಲ್ಪ ತಿಕ್ಕಬೇಕು. ಈಗ ಬ್ರಷ್ನಿಂದ ತಿಕ್ಕಿದಾದಮೇಲೆ ನಾನು ಇವಾಗ ಕೋಲ್ಗೇಟ್ ತೊಗೊಂಡಿದ್ದೀನಿ. ಕೋಲ್ಗೇಟ್ನಿಂದ ಕೂಡ ಚೆನ್ನಾಗಿ ಸ್ವಲ್ಪ ತಿಕ್ಕಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಪಳಪಳನೆ ಹೊಳೆಯೋದಂಥ ನಮ್ಮ ಬೆಳ್ಳಿ ಮುಖಗಳು ರೆಡಿಯಾಗುತ್ತೆ ನೋಡಿ. ನಿಮಗೂ ಕೂಡ ತೋರಿಸ್ತಾ ಇರೋ ರೀತಿಯಲ್ಲಿ ಖಂಡಿತವಾಗಿ ಬೆಳ್ಳಿ ಮುಖಗಳು ಕ್ಲೀನ್ ಮಾಡ್ಬೋದು ನೋಡಿ. ನಾನಿವಾಗ ತಿಕ್ತಾ ಇದ್ದೀನಿ ಬೆಳ್ಳಿ ಮುಖ ಚೆನ್ನಾಗಿ ಬ್ರಷ್ನಿಂದ. ಈ ರೀತಿ ತಿಕ್ಕೋದ್ರಿಂದ ನಮ್ಮ ಮುಖ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಬ್ರಷ್ನಿಂದ ತಿಕ್ಕಬೇಕು. ಬ್ರಷ್ ಕೂಡ ಹೊಸದಾಗಿರುವಂಥದ್ದು ಬ್ರಷ್ ತೊಗೊಳ್ಳಿ. ನಾವು ಯಾವುದೇ ಬ್ರಷ್, ನಾವು ಹಲ್ಲು ಉಜ್ಜಿರುವಂಥ ಬ್ರಷ್ ಯೂಸ್ ಮಾಡಬಾರ್ದು. ಹೊಸದಾಗಿರುವಂಥ ಬ್ರಷೇ ನಾವು ಇದಕ್ಕೆ ಯೂಸ್ ಮಾಡಬೇಕಾಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇರುವಂಥದ್ದು ಮುಖ ನೋಡಿ, ಬೆಳ್ಳಿ ಮುಖ ಹೊಸದಾಗಿ ತಂದಿರೋ ರೀತಿಯೇ ಕಾಣಿಸ್ತಾ ಇರುವಂಥದ್ದು ನೋಡಿ. ಹಾಗೆ ಸ್ವಲ್ಪ ಬ್ರಷ್ನಿಂದ ಇನ್ನೊಂದು ಸ್ವಲ್ಪ ತಿಕ್ಕಿದ್ದೀನಿ, ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡು ಬಿಡಬೇಕು. ಇವಾಗ ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ತೊಗೊಂಡ್ರೆ ಸಾಕಾಗುತ್ತೆ. ನಮ್ಮ ಬೆಳ್ಳಿ ಮುಖ ತುಂಬಾ ಚೆನ್ನಾಗಿ ಪಳಪಳನೆ ಹೊಳಿತಾ ಇರುವಂಥದ್ದು ನೋಡಿ. ಹಾಗಿದ್ದರೆ ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಕ್ಲೀನ್ ಮಾಡ್ಕೋಬೋದು. ನಾನು ಇವಾಗ ಹಿಂದ್ಗಡೆ ಕೂಡ ಚೆನ್ನಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಹಿಂದ್ಗಡೆ ಕೂಡ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡಲೇಬೇಕು. ಮುಂದ್ಗಡೆ ಆಗಲಿ ಹಿಂದ್ಗಡೆ ಆಗಲಿ ಎಲ್ಲನೂ ಕೂಡ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನೀರಿಂದ ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೊಗೊಳ್ತೀನಿ. ಈ ಥರ ನಾವು ಕೂಡ ಬೆಳ್ಳಿ ಮುಖಗಳು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗಿದ್ದರೆ ನಮ್ಮ ವಿಡಿಯೋ ಯಾರೆಲ್ಲ ನೋಡಿದರೆ ಅವರಿಗೆಲ್ಲರಿಗೂ ಕೂಡ ಧನ್ಯವಾದ ವೀಕ್ಷಕರೇ. ಇದೇ ರೀತಿ ನಮ್ಮ ಹೊಸ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.